ನಾನು ತಡ್ಕೊಂಡು ಹೋಗ್ತಾ ಇದ್ದೀನಿ.
ಸರಿ ಸರಿ ಸರ್.
ನೋಡಿ ಎಲ್ಲ ಬಂಧುಗಳೇ, ಈ ಪೊಲೀಸರು, ನಾನು ಕಮಿಷನರ್ ಆಫೀಸ್ಗೆ ಅಭಿಮಾನಿ ಬಳಗಗಳನ್ನ ಬಂದ್ ಮಾಡಿ, ಬ್ಯಾನ್ ಮಾಡಿ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ತೀನಿ ಅಂದರೆ ಬೆಳಿಗ್ಗೆನೆ ನನ್ನ ಮನೆ ಹತ್ರ ಬಂದಿದ್ದಾರೆ. ಬೆಳಿಗ್ಗೆನೆ ನನ್ನ ಮನೆ ಹತ್ರ ಬಂದಿದ್ದಾರೆ. ನನಗೆ ಒಂದು ಮುಖ್ಯಮಂತ್ರಿ ಅವ್ರಿಗೆ ಮನವಿ ಕೊಡ್ಲಿಕ್ಕಾಗಿರ್ಲಿ, ಹೋರಾಟ ಮಾಡ್ಲಿಕ್ಕಾಗಿರ್ಲಿ ಚಾಮರಾಜಪೇಟೆ ಅವ್ರು ಬಿಡ್ತಾ ಇಲ್ಲ. ಚಾಮರಾಜಪೇಟೆ ಪೊಲೀಸರು ನನಗೆ ತೊಂದರೆ ಕೊಡ್ತಾ ಇದ್ದಾರೆ. ಪ್ರತಿ ಸಂದರ್ಭದಲ್ಲೂ ಇದು ನಡ್ಕೊಂಬರ್ತಾ ಇದೆ. ನಾನೊಂದು ಮನವಿ ಕೊಡಬಾರ್ದಂತೆ, ಒಂದು ಇದನ್ನು ಮಾಡಬಾರ್ದಂತೆ, ಹೋರಾಟ ಮಾಡಬಾರ್ದಂತೆ. ಏನಿದು ಅನ್ಯಾಯ? ಏನಿದು ದೌರ್ಜನ್ಯ? ಕಮಿಷನರ್ ಆಫೀಸ್ಗೆ ಒಂದು ಮನವಿ ಕೊಡ್ತೀನಿ ಅಂದರೆ ನನಗೆ ಬಿಡ್ತಾ ಇಲ್ಲ, ಒಂದು ಹೋರಾಟ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಇವರೆಲ್ಲರ ಮೇಲೂ ಕೇಸ್ ಹಾಕಬೇಕು. ಸಿದ್ದರಾಮಯ್ಯನ ತಡೀಲಿ, DK Shivakumar ತಡೀಲಿ, ಎಲ್ರಿಗೂ ಬಿಟ್ಬಿಟ್ಟಿದ್ದಾರೆ. ನಾನೊಬ್ಬ ಹೋರಾಟಗಾರನಾಗಿ ಒಂದು ಬಾವುಟ ಹಾರಿಸಿದೆ ತಪ್ಪಾಗೋಯ್ತು ಚಾಮರಾಜಪೇಟೆಯಲ್ಲಿ. ರಾಷ್ಟ್ರೀಯ ಬಾವುಟ ಹಾರಿಸಾದ್ಮೇಲೆ ನನಗೆ ನಡೀತಾ ಇರೋಂಥ ದೌರ್ಜನ್ಯ, ನಾನೊಂದು ಮನವಿ ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ, ಒಂದು ಹೋರಾಟ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ನಾನು ಏನು ಮಾಡಬೇಕು? ನಾನು ಒಬ್ಬ ಹೋರಾಟಗಾರನಾಗಿ 15 ವರ್ಷದಿಂದ ನಾನು ಹೋರಾಟದಲ್ಲಿ ದುಮ್ಕೊಂಡ್ಬಿಟ್ಟಿದ್ದೀನಿ. ಆದರೆ ಇವ್ರು ಹಿಂಗೆ ನನ್ಗೆ ತೊಂದರೆ ಕೊಡ್ತಾವ್ರೆ ಪ್ರತಿ ಸಂದರ್ಭದಲ್ಲೂ. ತಗೊಂಡೋಗಿ ತಗೊಂಡೋಗಿ ನನ್ನ ಬಂಧನ ಮಾಡಿ ಇಡ್ತಾರೆ. ಬೆಳಿಗ್ಗಿಂದ ಸಂಜೆ ಗಂಟೆ ನಾನು ಅಲ್ಲಿರೋ ಅಂಥ ಪರಿಸ್ಥಿತಿ ಬಂದಿದೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಹೊಯ್ಸಳ ಹತ್ರ ಇಲ್ಲ, ಇಲ್ಲ, ಎದುರುಗಡೆ ಬನ್ನಿ, ಎದುರುಗಡೆ ಸಂತ ಹಿಂದೆ ಬನ್ನಿ.
ನನ್ನನ್ನು ಬಿಡ್ತಾ ಇಲ್ಲ ಇವರು. ಸುಮ್ಮನೆ ನನ್ನನ್ನು ತೊಂದರೆ ಕೊಡೋ ಅಂಥದ್ದು. ನಾನು ಹೋರಾಟ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ.
ಹಿಂದೆ ಹೋದ ನೋಡಿ ಒಂದು ಬ್ಯಾಗು. ಲೆಫ್ಟು ಲೆಫ್ಟ್.
ಪ್ರತಿದಿನ ನನಗೆ ತೊಂದರೆ ಆಗೋಗಿದೆ. ನಾನು ಹಾಕಿರುವಂಥದ್ದು ಇಷ್ಟೇ, ಅಭಿಮಾನಿ ಬಳಗನ ಬಂದ್ ಮಾಡಿ ಅಂತ ಹೇಳಿ ಹಾಕಿದ್ದೀನಿ. ಅದನ್ನ ಪೋಸ್ಟನ್ನು ಎಲ್ಲರೂ ಗಮನಿಸ್ಬೋದು. ನನ್ನಲ್ಲಿರುವಂಥದ್ದು ಒಂದೇ. ಆದರೆ ಪ್ರತಿ ಸಂದರ್ಭದಲ್ಲೂ ಚಾಮರಾಜಪೇಟೆ ಪೊಲೀಸರು ನನ್ನನ್ನು ಬಿಡ್ತಾ ಇಲ್ಲ. ಪ್ರತಿ ಸಂದರ್ಭದಲ್ಲೂ ನನ್ನನ್ನು ಒಳ್ಳೆ ಎಲ್ಲೂ ನಾನು ಒಂದು ಮನವಿ ಕೊಡೋಕೆ, ಮುಖ್ಯಮಂತ್ರಿ ಅವ್ರಿಗೆ ಮನವಿ ಕೊಡ್ತೀನಿ ಅಂತ ಅವತ್ತು ಹಾಕಿದ್ದೀನಿ. ಬೆಳಿಗ್ಗಿಂದ ಸಂಜೆವರೆಗೂ ಕುಣಿಸ್ಕೊಂಡಿದ್ದಾರೆ. ನೋಡಿ, ಬರ್ತಾ ಇದ್ದಾರೆ ಎಲ್ಲರೂ. ಪೊಲೀಸರು ಬರೋದು ಒಳ್ಳೆ ಹೇಗೆ ಬರ್ತಾ ಇದ್ದಾರೆ ಅಂದರೆ, ಇವ್ರು ನೋಡಿದ್ರೆ ಭಯ ಆಗೋ ಪರಿಸ್ಥಿತಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಇಲ್ಲ ಇಲ್ಲ, ನನಗೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಯಾಕೆ ಬಂಧನ ಮಾಡ್ತೀರಿ ನೀವು?
ಏನ್ ತಪ್ಪು ಮಾಡಿರೋದು ಏನ್ ಸರ್?
ಯಾಕೆ? ಏನ್ ನನ್ನ ಉದ್ದೇಶ ಏನು? ಉದ್ದೇಶ ಏನ್ರಿ?
ಏನ್ ಮಾಡಿರೋದು?
ಉದ್ದೇಶ ಏನ್ರಿ?
ಮಾತಾಡಿ ಸರ್.
ಏನ್ರಿ ಅನ್ಕೊಬೇಕು ಇಲ್ಲಿ ಜನ? ಯಾಕ್ರಿ ತೊಂದರೆ ಕೊಡ್ತಾ ಇದ್ದೀರಾ? ಕಮಲ್ ಹಾಸನ್ ವಿರುದ್ಧನೂ ಮಾಡಬೇಡಿ ಅಂತೀರಿ, ಒಂದು ಲೈವ್ ಮಾಡಕ್ ಬಿಡಲ್ಲ, ಒಂದು ಹೋರಾಟ ಮಾಡಕ್ ಬಿಡಲ್ಲ. ಏನ್ರಿ, ನಾನೇನ್ರಿ ಮಾಡಿದ್ದೀನಿ? ಜಮೀರ್ ಅಹಮದ್ ಅವ್ರಿಗೆ ನಾನು ಅವನು ಆಫೀಸ್ ಹತ್ರ ವಿಷ ಹಾಕೊಂಡು ಇದು ಆತ್ಮಹತ್ಯೆ ಮಾಡ್ಕೊಳಕ್ ಹೋಗ್ತೀನಿ ನಡೀರಿ. ಜಮೀರ್ ಅಹಮದಿಂದ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ ನನಗೆ. ಏ ಸುಮ್ಮನೆ ರೀ. ಪೊಲೀಸರಾದ್ರೆ ಏನ್ರಿ? ಏನ್ರಿ ನಿಮ್ ದೌರ್ಜನ್ಯ?
ಯಾಕೆ ಸರ್ ಇಷ್ಟೊಂದು ದೌರ್ಜನ್ಯ ಮಾಡ್ತೀರಾ?
ಯಾಕ್ರಿ ಹಿಂಗ್ ತೊಂದರೆ ಕೊಡ್ತಾ ಇದ್ದೀರಾ?
ಮನವಿ ಕೊಡ್ಬಾರ್ದು ಅಂದ್ರೆ ಏನ್ ಸರ್ ಅದು?
ಕಮಲ್ ಹಾಸನ್ ಮನವಿ ಕೊಡಬಾರ್ದೇನ್ರಿ? ಯಾಕೆ
ಅಲ್ಲ, ಮನವಿ ಕೊಡ್ಬಾರ್ದು ಅಂದ್ರೆ ಏನ್ ಸರ್ ದೌರ್ಜನ್ಯ? ಇಷ್ಟೊಂದು ದೌರ್ಜನ್ಯ ಮಾಡ್ಬೇಡಿ ಸರ್. ಏನ್ ಸರ್ ಮಾಡಿದೀವಿ ನಾವು?
ಕಮಲ್ ಹಾಸನ್ ವಿರುದ್ಧನೂ ಮಾಡಕ್ ಬಿಡ್ತಾ ಇಲ್ಲ.
ಅಲ್ಲ, ಒಂದು ಬಾವುಟ ಹಾರಿಸಿದಿಂದ ಹಿಡ್ದು ಅವಾಗಿಂದ ನಮಗೆ ತೊಂದ್ರೆ ಮೇಲೆ ತೊಂದ್ರೆ, ತೊಂದ್ರೆ ಮೇಲೆ ತೊಂದ್ರೆ ಕೊಡ್ತಾನೆ ಇದ್ದೀರಾ.
ಕೇಸ್ ಹಾಕ್ತೀರೇನ್ರಿ ನೀವು? ಇರಿ ಇರಿ. ಹಾ.
ನೋಡಪ್ಪ, ಇಲ್ಲಿ ಕರೆಕ್ಟಾಗಿ ಕೊಡಂಗಿದ್ರೆ ಮನವಿ ಕೊಡ್ಬೇಕು ನೀವು.
ನಾನು ಕಮಿಷನರ್ ಆಫೀಸ್ ಮನವಿ ಕೊಡ್ತೀನಿ ಅಂದ್ರೆ ತಪ್ಪೇನು?
ನೋಡಪ್ಪ, ಇಲ್ಲಿ ಪಬ್ಲಿಕ್ ಇದ್ದಾರೆ, ಗಲಾಟೆ ಮಾಡ್ಬೇಡಿ.
ಪಬ್ಲಿಕ್ ನೋಡ್ತಾ ಇದ್ದಾರೆ ಪ್ರತಿ ಸಂದರ್ಭದಲ್ಲಿ. ತಗೊಂಡೋಗ್ ತಗೊಂಡೋಗ್ ಏನ್ರಿ ನನ್ಗನ್ನ ನಿಧಾನಕ್ಕೆ ಅಂದ್ರೆ ಇವರೆಲ್ಲ ನೋಡ್ತಾರೆ, ಯಾಕೆ ಬರ್ತಾರೆ ಇವ್ರ ಮನೆ ಹತ್ರ ಪೊಲೀಸರು ಅಂತ.
ನಿಧಾನಕ್ಕೆ ಮಾತಾಡು. ನೀವು ಮಾಡೋ ಕೆಲ್ಸಕ್ಕೆ
ಏನ್ ಮಾಡಿದ್ದೀನಿ ಹೇಳಿ.
ಏನ್ ಮಾಡಿದೀನಿ ಹೇಳಿ.
ಇರಿ, ಏನ್ ಮಾಡಿದ್ದೀನಿ?
ಮಾಡ್ಲಿ ಮಾಡ್ಲಿ.
ಅಲ್ಲ, ಬಾವುಟ ಹಾಕಿದ್ರೆ ತಪ್ಪಾಯ್ತಾ?
ನೋಡಿ ಅಮ್ಮ.
ಹೇಳಿ. ಇರಮ್ಮ ಒಂದ್ ನಿಮಿಷ ಇರು. ಹೇಳಿ, ಏನ್ ಹಾಕಿದ್ದೀನಿ ಇವತ್ತು?
ನಿಧಾನ ನಿಧಾನ.
ಇವತ್ತು ಏನ್ ಹಾಕಿದ್ದೀನಿ ನಾನು? ಇವತ್ತು ಏನ್ ಹಾಕಿದ್ದೀನಿ? ಏನ್ ಹಾಕಿದ್ದೀನಿ ಹೇಳಿ, ಜನರ ಮುಂದೆ ಹೇಳ್ರಿ. ಹೇಳಿ, ಏನ್ ಹಾಕಿದ್ದೀನಿ ಹೇಳಿ. ಆಯ್ತು, ಹೇಳಿ.
ಏನಿದೆ ನಿಧಾನ ಕೇಳಿ.
ಎಷ್ಟ್ ಸತಿ ಹೇಳೋದು ನಿಮ್ಗೆ? ಮುಖ್ಯಮಂತ್ರಿಗೆ ಮನವಿ ಕೊಡಕ್ ಬಿಡಲ್ಲ.
ಜೋರ ಮಾತಾಡ್ಬಾರ್ದಪ್ಪ.
ಮುಖ್ಯಮಂತ್ರಿಗೆ ಮನವಿ ಕೊಡಕ್ ಹೇಳ್ರಿ. ಏನ್ರಿ ಎದುರಿಸ್ತೀರೇನ್ರಿ? ಜೋರ ಮಾತಾಡ್ಬೇಡಿ ಅಂದ್ರೆ.
ಜೋರ ಮಾತಾಡ್ಬಾರ್ದು.
ಹೇಳಿ, ಹೇಳಿ, ಹೇಳಿ.
ಏನಿದೆ ನಿಧಾನ ಕೇಳಿ ಹೇಳ್ತೀನಿ.
ಹೇಳಿ, ಹೇಳಿ. ಬರಲ್ಲ, ಹೇಳಿ. ನೀವ್ ಏನ್ರಿ ಅನ್ಕೊಂಡಿದ್ದೀರಾ?
ಅಲ್ಲಪ್ಪ, ನೀನ್
ಪೊಲೀಸ್ ಆದಿದ್ ಮಾತ್ರ ದೌರ್ಜನ್ಯನಾ?
ನೀನ್ ಹೇಳ್ದೆ ಕೇಳ್ಬೇಕಾ?
ನೀವ್ ಹೇಳ್ದಂಗೆ ನಾನ್ ಕೇಳ್ಬೇಕಾ? ಯಾಕೆ ಕೇಳ್ಬೇಕು?
ನೋಡಿ, ಹೇಳೋದು ಕೇಳು. ನೀವು ಮನವಿ ಕೊಡ್ತೀವಿ ಕರೆಕ್ಟಾಗಿ.
ಏನಂತ ಹಾಕಿದ್ದೀನಿ? ಏನಂತ ಹಾಕಿದ್ದೀನಿ? ಕಮಲ್ ಹಾಸನ್ ಎಲ್ಲರೂ ಅವ್ರ ಸಂಘ ಅಭಿಮಾನಿಗಳನ್ನ ಬ್ಯಾನ್ ಮಾಡಿ ಅಂತ ಕಮಿಷನರ್ ಕೊಡ್ತೀನಿ ಅಂದಿದ್ದೀನಿ.
ಯಾವ ರೀತಿ ಕೊಡ್ತಾ ಇದ್ದೀರಾ?
ಯಾವ ರೀತಿ ಕೊಡ್ತೀವಿ? ರ್ಯಾಲಿ ಹೋಗಲ್ಲ.
ಅದನ್ನೆಲ್ಲ ಕೇಳಕ್ ಬಂದಿ.
ಅದನ್ನ ಕೇಳಕ್ ಬಂದಿಲ್ಲ. ನೀವು ಬನ್ನಿ, ಸ್ಟೇಷನ್ ಕೊಡಿ, ಬನ್ನಿ ಬನ್ನಿ ಅಂದ್ರೆ ಏನದು ಬರೋದು?
ಕೇಳಕ್ ಕರೀತಾರೆ ಮತ್ತೆ ಯಾರು?
ಯಾಕೆ ಕರೀತೀರಿ? ಫೋನಲ್ಲೇ ಕೇಳಿ.
ನಮ್ಮ ನೋಡಪ್ಪ, ನಮ್ಮ ಜುಡಿಷಿಯಲ್ ಅಲ್ಲಿ ಇದೆಯಾ ಅನ್ನೋ ಉದ್ದೇಶಕ್ಕೆ ಕೇಳ್ತೀನಿ.
ಯಾವ ಉದ್ದೇಶಕ್ಕೆ ಕೇಳ್ತೀರಿ ನೀವು? ಮುಖ್ಯಮಂತ್ರಿಗಳಿಗೆ ಬೆಳಗಾವಿ ವಿಚಾರದಲ್ಲಿ ಮನವಿ ಕೊಡ್ತೀನಿ ಅಂದ್ರೆ ಇಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಸಂಜೆ ಗಂಟ ಇವ್ ಕುಂಡ್ರಿಸ್ಕೊಂಡು ನನ್ನ ಮನೆ ಇಲ್ವೇನ್ರಿ? ನನಗೆ ಜೀವನ ಇಲ್ವಾ?
ಜಾಸ್ತಿ ಮಾತಾಡ್ಬಾರ್ದು ಶಿವಕುಮಾರ್ ಹೇಳ್ತಿರೋ.
ಏನ್ ಶಿವಕುಮಾರ್ ಹೇಳೋದು? ಇಲ್ಲಿ ರಾಷ್ಟ್ರೀಯ ಬಾವುಟ ಆರಿಸಿದ್ಕೆ ಇಷ್ಟೆಲ್ಲ ತೊಂದರೆ ಕೊಡ್ತಾ ಇದ್ದೀರೇನ್ರಿ? ತೊಂದರೆ ಕೊಡಬೇಡಿ.
ನಾನು ನಿಧಾನ ಮಾತಾಡ್ತೀನಿ.
ತೊಂದರೆ ಕೊಡಬೇಡಿ.
ನಾನು ನಿಧಾನ ಮಾತಾಡ್ತೀನಿ.
ಜಮೀರ್ ಅಹಮದ್ MLA ಆಗಿರ್ಬೋದು, ನಾನೊಬ್ಬ ಸಾಮಾನ್ಯನಾಗಿರ್ಬೋದು.
ನೋಡಪ್ಪ, ಮಾತನ್ನ ಬೇರೆ ಕಡೆ ಡೈವರ್ಟ್ ಮಾಡೋ.
ಮತ್ತೆ ಹೇಗ್ ತೊಂದರೆ ಕೊಡ್ತೀರಿ?
ಸುಮ್ ಸುಮ್ನೆ ಏನೋ ಅದನ್ನೆಲ್ಲ ಯಾಕೆ ಹೇಳ್ತೀನಿ?
ಮತ್ತೆ ಹೋಗಿ ಸುಮ್ಮನೆ ತೊಂದ್ರೆ.
ಮನವಿ ಕೊಡ್ತೀನಂದ್ರೆ ಬೆಳಿಗ್ಗೆ ಬೆಳಿಗ್ಗೆ ಮನೆ ಹತ್ರ ಬಂದಿದ್ದೀರಲ್ಲ ಸರ್, ನಿಮ್ಗೇನ್ ಸರಿ ಅನ್ಸುತ್ತಾ ಇದು? ಅಲ್ಲ, ನಿಮ್ಗೇನ್ ಸರಿ ಅನ್ಸುತ್ತಾ ಇದು?
ನಾನು ಏನ್ ಹೇಳ್ತೀನಿ ನಮ್ಗೆ?
ಏನ್ ತಪ್ಪು?
20 ಜನ, ಏ, ಇರಮ್ಮ, 20 ಜನ ಬರ್ತೀರಿ, ಇಲ್ಲಿ ಅಕ್ಕಪಕ್ಕ ಬಾಕಲ್ ಹಾಕ್ತಿ ಇದ್ ಮಾಡ್ತೀರಿ. ಇಲ್ಲಿ ನಾನು ಬಾಡಿಗೆ ಮನೇಲಿ ಇದ್ದೀನಿ ರೀ, ನಾನು ಸ್ವಂತ ಮನೇಲಿಲ್ಲ. ನನ್ನ ಜೀವನ ಏನ್ರಿ ಆಗ್ತಾ ಇದೆ ಗೊತ್ತೇನ್ರಿ ನಿಮ್ಗೆ? ಈ ಹೋರಾಟಕ್ಕೆ ಬಂದ್ಬಿಟ್ಟು 15-20 ವರ್ಷ ನಾನು ಚಳುವಳಿ ಮಾಡ್ಕೊಂಡು ನನ್ನ ಜೀವನ ಹಾಳಾಗಿದೆ. ನಾನು ಫುಟ್ಪಾತಲ್ಲಿ ವ್ಯಾಪಾರ ಮಾಡ್ತಾನೆ, ಸಾಹುಕಾರ ಅಲ್ಲ. ನನ್ನ ಮನೆ ಬಾಡಿಗೆ ಕಟ್ಟಕ್ಕಾಯ್ತಲ್ಲ, ಒಂದು ಅಕ್ಕಿ ತರಕ್ಕಾಗ್ತಾ ಇಲ್ಲ.
ಅನ್ನೋ ಉದ್ದೇಶಕ್ಕೆ ಕರೆಯಕ್ಕೆ ನಾವು ತಡೆಯಕ್ಕೆ ಹೇಳಿದ್ದು.
ಎಷ್ಟ್ ದಿನ ಕೊಡ್ತೀರಿ ತೊಂದ್ರೆ? ಎಷ್ಟ್ ದಿನ ಕೊಡ್ತೀರಿ?
ಅಂದ್ರೆ ಅಂತ ಬರ್ರಿ ನಾವು ಬಂದಿದೀವಿ ಅಂದ್ರೆ ನಿಮ್ಮ ಬೆಳಿಗ್ಗೆ ಬೆಳಿಗ್ಗೆ ಬಂದು
ರೇವಡಿಗಳ ತರ ನಮ್ಮನ್ನ ನೋಡ್ತಾ ಇದ್ದೀರಿ. ನಾವ್ ಯಾವ್ದು ರೇವಡಿಗಳಲ್ಲ.
ನೀನ್ ತಪ್ಪ.
ಮಾಡ್ತಾ ಇದ್ದೀರಿ. ತಗೊಂಡೋಗಿ ನಮ್ಮನ್ನ ಆ ಮಾನಸಿಕ, ಏ, ಇರಮ್ಮ. ನೀನ್ ಸುಮ್ಮನೆ ರಮ್ಮ. ಮಾನಸಿಕವಾಗಿ ಹಿಂಸೆ ಕೊಡಬಾರ್ದು. ಏನು ಗೊತ್ತಾ, ಒಂದು ನಮಗೂ ಒಂದು ಇದಿರುತ್ತೆ.
ನೋಡಿಲ್ಲಿ, ನಾವ್ ಯಾರೋ ಹಿಂಸೆ ಕೊಟ್ಟಿದ್ದೀವಿ?
ಮತ್ತೆ ಕೊಡ್ತಾ ಇದ್ದೀರಾ.
ಕೊಡ್ತಾ ಇದ್ದೀರಾ.
ಇರಮ್ಮ. ಯಾವ ತರ ಮಾಡ್ತಾ ಇದ್ದೀರಿ? ಇಲ್ಲಿರೋಂಥ ಓನರ್ ಇರೋದ್ರಿಂದ ನಮ್ಮನ್ನ ಬಚಾವ್ ಮಾಡಿದ್ದಾರೆ. ಬೇರೆಯವ್ರಾಗಿದ್ರೆ ನಮ್ಮನ್ನ ಓಡಿಸಿರೋರು. ಅವ್ರು ಇವಾಗ ಬಂದವ್ರೆ.
ಅವ್ರು ಇವಾಗ ಬಂದಾರ ಬಿಡಿ, ಅವ್ರು ಹೊಸ್ದಾಗ್ ಬಂದವ್ರೆ.
ಕರಿಯಮ್ಮ, ನಾವೇನ ಬಂದೇನಮ್ಮ ನಿಮ್ಗೆ? ಏನಾದ್ರು ಕೇಳಿದ್ವಾ?
ಯಾಕೆ ಅಕ್ಕಪಕ್ಕ ಮನೆ ಇವ್ರಿಗೆ ಕೇಳಿಲ್ವಾ ಪಕ್ಕದಲ್ಲಿರೋರ್ಗೆ?
ಮನೆ ಖಾಲಿ ಮಾಡ್ತೀರಿ ಹಂಗೆ ಏನಾದ್ರು ಹೇಳಿದೀರಮ್ಮ?
ನೀವು ಓನರ್ಗೆ ಹೋಗಿ ಕೇಳ್ರಿ. ಓನರ್ ಪಾಪ ಅಲ್ಲಿ ಅಕ್ಕಪಕ್ಕ ಬಂದ್ ಬಂದ್ ಪೊಲೀಸರು ಯಾಕೆ ಬರ್ತಾರೆ ಅಂತಾರೆ.
ಯಾವ ವಿಷಯ ಹೇಳಿ.
ಯಾಕೆ ಬರ್ತಾರೆ? ಮೊನ್ನೆ ಕರ್ಕೊಂಡು ಹೋದ್ರಿ ಮುಖ್ಯಮಂತ್ರಿಗಳು ಬೆಳಗಾವಿ ವಿಚಾರದಲ್ಲಿ ಮನವಿ ಕೊಡ್ತೀನಿ ಅಂತ. ಎಷ್ಟು ಗಂಟೆಗೆ ಬಿಟ್ರಿ ನನಗೆ? 10 ಗಂಟೆಗೆ ಬಿಟ್ರಿ. ನನ್ನ ಜೀವನ ಏನಾಗಿರ್ಬೇಕು?
ಸುವ್ಯವಸ್ಥೆ ಕಾಪಾಡ್ಬೇಕಾದ್ರೆ
ಕಾನೂನು ಸುವ್ಯವಸ್ಥೆ, ಮುಖ್ಯಮಂತ್ರಿಗೆ ಮನವಿ ಕೊಡೋದು ಕಾನೂನು ಸುವ್ಯವಸ್ಥೆಗೆ ಅಡ್ಡ ಬರುತ್ತಾ?
ನೋಡಿಲ್ಲಿ, ಆ ಸಂದರ್ಭದಲ್ಲಿ ಏನಿರುತ್ತೆ ಅದು.
ಏನ್ ಸಂದರ್ಭ? ಇವತ್ತೇನು ಕಮಿಷನರ್ಗೆ ಒಂದು ಕಂಪ್ಲೇಂಟ್ ಕೊಡೋಕ್ಕೂ ನಿಮ್ಗೆ ಕೇಳ್ಬೇಕಾ?
ಅರ್ಥ ಮಾಡ್ಕೊಳಪ್ಪ, ನೀನ್ ಯಾವ ರೀತಿ ಹೋಗ್ತೀಯ ಅನ್ನೋ ತಿಳ್ಕೊಳಕ್ಕೆ ನಾವು.
ಅದನ್ನ ತಿಳ್ಕೊಳ್ಳಿ. ಕರೆದ್ಬಿಟ್ಟು ಒಂದು ಫೋನಲ್ಲಿ ಮಾತಾಡಿ. ನನ್ನ ಫೋನ್ ಇಲ್ವಾ? ಮನೆ ಹತ್ರ ಬರ್ತೀರಿ, ಒಂದು 10-10 ಜನ ಬರ್ತೀರಿ.
ವಿಷಯ ತಿಳ್ಕೊಂಬಕಾಗುತ್ತೆ.
ತಿಳ್ಕೊಳ್ಳಿ, ಕೇಳಿ. ಬರ್ದು ಹಾಕಿಲ್ವಾ ಅಲ್ಲಿ? ತಮ್ಮ ಮನವಿ ಮಾಡ್ತೀನಿ ಅಂದ್ರೆ ನಿಮ್ಗೆ ಅರ್ಥ ಆಗಲ್ವಾ ಪೊಲೀಸವ್ರಿಗೆ? ನೀವು ಹೇಳಿ, ಹೇಳಿ.
ಅಂದ್ರೆ ಕೇಳ್ತಾರೆ, ದೊಡ್ಡವ್ರು ಕೇಳ್ತಾರೆ, ಏನಪ್ಪ ಯಾವ ರೀತಿ ಹೋಗ್ತೀರಾ ನೀವು, ಜಾಲಿ ಮಾಡ್ಕೊಂಡು.
ಕೇಳಿ ಸರ್, ಹಂಗನ್ಬಿಟ್ಟು ಅಲ್ಲಿ ಬನ್ನಿ ಸ್ಟೇಷನ್ಗೆ. ಎಷ್ಟು ಏನು ಜೀವನನೇ ಅದ ನಮ್ದು?
ಗೌರ್ಮೆಂಟ್ ಅದು ನೀವು ಸ್ಟೇಷನ್ ಬಂದ ತಕ್ಷಣ ಕೆಟ್ಟವ್ರು ಅಂತ ಯಾರು?
ಕೆಟ್ಟವನಲ್ಲ. ನೀವು ಬಂದು ಅಲ್ಲಿ ಕೇಳಿ ಒಂದು ಕಮಿಷನರ್ ಆಫೀಸ್ಗೆ ಹೋಗಕ್ಕೆ ನಿಮ್ಮನ್ನು ಪರ್ಮಿಷನ್ ತಗೊಂಡು ಹೋಗ್ಬೇಕಾ? ಮನವಿ ಮಾಡಕ್ ಪರ್ಮಿಷನ್ ತಗೊಂಡು ಹೋಗ್ಬೇಕಾ? ಹೋರಾಟ ಮಾಡಿದ್ರೆ, ನ್ಯೂಸೆನ್ಸ್ ಮಾಡಿದ್ರೆ ಕೇಳಿ.
ಸ್ಟೇಷನ್ ಬರೋದು, ಸ್ಟೇಷನ್ ಬಂದ
ಏನ್ ಸ್ಟೇಷನ್ ಬಂದ್ರೆ ಏನ್ ಬಿಟ್ಬಿಡ್ತೀರಾ? ಸಂಜೆ ಗಂಟ ಕುಣ್ಸಿರ್ತೀರಿ.
ಏನಿಲ್ಲ.
ಎಷ್ಟ್ ಸತಿ ಮಾಡಿದ್ದೀರಿ? ಎದೆ ಮುಟ್ಟೇಳಿ, ಎದೆ ಮುಟ್ಟೇಳಿ. ಎಷ್ಟ್ ಸತಿ ನನ್ನನ್ನ ತಗೊಂಡೋಗಿ ಸಂಜೆ ಗಂಟ ಕುಣ್ಸಿ.
ಬನ್ನಿ. ನೀವು ಬರಪ್ಪ, ನೀವು ಬಂದು ನಮ್ಗೆ ಸರ್ ಕೇಳು.
ನಾನು ಕೇಳೋದಿಲ್ರಿ, ಕಮಿಷನರ್ ಆಫೀಸ್ಗೆ ಹೋಗ್ತೀನಿ. ಬಂಧನ ಮಾಡೋದಿದ್ರೆ ಮಾಡಿ.